ತೆಂಗಿನ ಮರ ಉಲ್ಟಾ ಏರುತ್ತಿರುವ ಯುವಕ, ಯುವಕನ ಸಾಹಸದ ಕೆಲಸ ನೋಡಿ ಅಚ್ಚರಿಪಟ್ಟ ಜನ. ಹೌದು, ತೆಂಗಿನ ಮರ ನೆಟ್ಟಗೆ ಏರಲು ಹಲವರು ಯೋಚನೆ ಮಾಡ್ತಾರೆ. ಆದ್ರೆ ಈ ಯುವಕ ಮಾತ್ರ 40 ಫೂಟ್ ಎತ್ತರದ ತೆಂಗಿನ ಮರವನ್ನ ಉಲ್ಟಾ ಏರುತ್ತಿರುವುದರಲ್ಲಿ ಫುಲ್ ಫೇಮಸ್ ಆಗಿದ್ದಾರೆ. ಯಾವುದೇ ಭಯವಿಲ್ಲದೆ ತಲೆ ಕೆಳಗೆ ಮಾಡಿ ಕ್ಷಣಾರ್ಧದಲ್ಲಿ ತೆಂಗಿನ ಮರ ಹತ್ತಿ ಬಿಡ್ತಾರೆ. ಇಲ್ಲಿದೆ ನೋಡಿ ಉಲ್ಟಾ ಮರ ಏರೋ ಯುವಕನ ಕತೆ. ಗದಗ ಜಿಲ್ಲೆಯ ಶಿರಹಟ್ಟಿ ಪಟ್ಟಣದಲ್ಲಿ 22 ವರ್ಷದ ಯುವಕ ಈಶ್ವರ ಎಂಬಾತ ತೆಂಗಿನ ಮರಗಳನ್ನ ಉಲ್ಟಾ ಏರುವುದರಲ್ಲಿ ಫುಲ್ ಫೇಮಸ್ ಆಗಿದ್ದಾರೆ. ಸುಮಾರು 2 ವರ್ಷಗಳ ಪರಿಶ್ರಮದಿಂದ ಉಲ್ಟಾ ತೆಂಗಿನ ಮರ ಏರಲು ಕಲಿತಿದ್ದಾನೆ.
ನಮ್ಮ ಮಗನ ಬಗ್ಗೆ ಹೇಳ್ಬೇಕಂದ್ರೆ ಅದು ಸಾಧನೆ ದೊಡ್ಡದೈತ್ರಿ. ಒಂದು ಗಿಡ ಹತ್ತದ ಈಗ 2 ವರ್ಷ ಆತ್ರಿ ಗೊತ್ತಾಗಿ ನಮ್ಗೆ. ಮೊದ್ಲಕ್ಕೆ ಏನೈತಿ, ನಮ್ಮ ಹಂಗೆ ನಮ್ಮ ಹೊಲ್ದಾಗ ತೋಟದಾಗ ಹತ್ತಿದ್ರಿ ಒಂದೇಕ ನಮ್ಮ ತೋಟದಾಗ ನಾವು ಹತ್ತಿಸ್ತಿದ್ವಿ, ನನಗೆ ಆಕ್ಕಿದ್ದಿಲ್ಲ ರೀ. ಈಗ ಮೊದಲು ನಾವು ಹತ್ತಿದ್ವಿ ರೀ, ಈಗ ಆಗಲ್ಲ ರೀ ನಮ್ಗೆ. ಒಂದು ಗಿಡನೂ ಹತ್ತಕ್ಕಾಗಂಗಿಲ್ಲ, ಒಂದು ಕಾಲು ನಿಲ್ಲುವಲ್ವು ನಮ್ಗೆ. ಅವಾಗಲಿತ್ರ ಈಗ ಅವಂಗ ಬಿಟ್ಬಿಟ್ಟಿವಿ ನಾವೆಲ್ಲ ಕೆಲಸ. ನೆಟ್ಟಗೆ ಹತ್ತಿದ್ರಿ, ನಮ್ದು ತೋಟದಾಗ ನೆಟ್ಟಗೆ ಹತ್ತಿದ್ರಿ, ಊಟ ಹತ್ತಕತ್ತೇನು ರೀ ಈಗ.
40 ಅಡಿ ಎತ್ತರದ ತೆಂಗಿನ ಮರವನ್ನ ಉಲ್ಟಾ ಏರುತ್ತಿರುವ ಈಶ್ವರ್ 100 ಅಡಿಯವರೆಗೆ ಉಲ್ಟಾ ಏರಬೇಕೆಂಬ ಆಸೆ ಇದೆ ಎಂದಿದ್ದಾರೆ.
ಒಮ್ಮೆ ಮಂಗ್ಯ ಹಿಂಗೆ ಇಳಿಯೋದು ನೋಡಿ ಉಲ್ಟಾ ಹತ್ತೋದು ಕಲ್ತ್ಕೊಂಡ್ರಿ. ಅದು ಹಂಗೆ ಒಂದು 2-3 ವರ್ಷ ಆತ್ರಿ ಕಲ್ತು. ಅದು ಒಂದು ದಿವಸ ಹಂಗೆ ಇವತ್ತು ಸ್ವಲ್ಪ ಹತ್ತಿದೆ, ಒಂದು ದಿವಸ 15 ಅಡಿ ಹತ್ತಿದೆ, ಒಂದು ದಿವಸ 20 ಅಡಿ, 30 ಅಡಿ, 40, 50 ಅಡಿ ಅಷ್ಟು ಹತ್ತೀನಿ ರೀ. ಇನ್ನೂ ಒಂದು 100 ಅಡಿ ಹತ್ತೋ ಮಟ್ಟನ ಆಸೆ ಐತ್ರಿ. ಇನ್ನೂ ಹತ್ಬೋದು ರೀ ನಾನು. ಒಬ್ಬೊಬ್ರು ನೆಟ್ಗಿರಕ ತ್ರಾಸು ಮಾಡ್ಕೊಂತಾರೆ ರೀ, ನಾವು ಉಲ್ಟಾ ಹತ್ಬೇಕಲ್ಲ ಅಂತಂದು ಆತು ರೀ. ಅದಕ್ಕೆ ಉಲ್ಟಾ ಹತ್ತೋದು ಕಲ್ತ್ಕೊಂಡ್ರಿ.
ಒಟ್ಟಿನಲ್ಲಿ ಡೇಂಜರ್ ಝೋನ್ನಲ್ಲಿ ತೆಂಗಿನ ಮರ ಏರಿ ಸಾಹಸದ ಕೆಲಸ ಮಾಡಿರುವ ಈಶ್ವರ್ ಕಾರ್ಯಕ್ಕೆ ಸಾರ್ವಜನಿಕರು ಅಭಿನಂದನೆ ಸಲ್ಲಿಸಿದ್ದಾರೆ. ಆದರೆ ಇದು ಅವರ ಸತತ ಪ್ರಯತ್ನದಿಂದ ಸಾಧ್ಯವಾಗಿದೆ. ನೀವು ಇಂತಹ ಸಾಹಸಕ್ಕೆ ಕೈ ಹಾಕಬೇಡಿ.